Praise the Lord. ಪಾಪವು ಎಂಬುದು ಒಂದು ದೊಡ್ಡ ಅಪಾಯಕರವಾದ ಕಾರ್ಯವಾಗಿದೆ. ಅದು ಭಾರವೂ ಆಗಿದೆ. ಅದು ದೇವರಿಂದ ದೂರ ತರಿಸಲ್ಪಡುವಂಥ ಕಾರ್ಯವಾಗಿದೆ. ಅದೇ ರೀತಿಯಾಗಿ ಆದಿಕಾಂಡ ನಾಲ್ಕು ಏಳು ಹೀಗೆ ಹೇಳುತ್ತೆ, ನೀನು ಒಳಿತನ್ನು ಮಾಡಿದ್ದರೆ ನಿನ್ನ ತಲೆ ಎತ್ತಿತ್ತು, ಕೆಡುಕನ್ನು ಮಾಡಿದ್ದರಿಂದ ಪಾಪವು ಹೊಸ್ತಿಲಲ್ಲಿ ಹೊಂಚು ಹಾಕುತ್ತಿದೆ, ಅದು ನಿಮ್ಮನ್ನು ಬಯಸುತ್ತದೆ, ನೀನು ಅದನ್ನು ಜಯಿಸಬೇಕು ಎಂದರು. ಕೆಡುಕು ಮಾಡಿದ್ದರಿಂದ ಪಾಪವು ಹೊಸ್ತಿಲಲ್ಲಿ ಹೊಂಚು ಹಾಕಿಕೊಂಡಿದೆ. ಅಂದರೆ ನಾವು ಪಾಪದಲ್ಲಿ ಸಿಲುಕುವಾಗ ದೇವರು ದೇವರಿಂದ ನಾವು ದೂರ ಸರಿಸಲ್ಪಡುತ್ತೇವೆ, ಪಾಪವು ನಮ್ಮನ್ನು ಹಿಂಬಾಲಿಸುತ್ತದೆ. ಅದೇ ರೀತಿಯಾಗಿ ಪೌಲನು ಹೇಳುವ ಪ್ರಕಾರ ಸೈತಾನನು ಸಿಂಹದೂಪಿಯಲ್ಲಿ ನಿಂತುಕೊಂಡು ಹೊಂಚು ಹಾಕಿಕೊಂಡು ನಿಂತಿದ್ದಾನೆ, ಯಾರನ್ನು ನುಂಗಬೇಕೆಂದು ಅಂದು. ಅಂದರೆ ಒಂದು ಪಾಪ ಬಂದು ನಮ್ಮನ್ನು ಕಾಯುತ್ತಾ ಇದೆ ಅಂತೆ, ಹೊಸ್ತಿಲಲ್ಲಿ ಕಾಯುತ್ತಾ ಇದೆ, ಸಿಂಹದೂಪಿಯಂತೆ ಕಾಯುತ್ತಾ ಇದೆ. ಅದು ನಮ್ಮನ್ನು ಹಿಡಿಬೇಕೆಂದು ನಾನಾ ರೀತಿಯ ಮಾರ್ಗಗಳಿಂದ ನಮ್ಮನ್ನು ಹುಡುತ್ತದೆ. ಅದು ದೇವರಿಂದ ನಮ್ಮನ್ನು ದೂರ ಸರಿಸಿ ನಮಗೂ ದೇವರಿಗಿರುವ ಸಂಬಂಧವನ್ನು ಮುರಿಸುತ್ತದೆ. ಮತ್ತು ಅದು ಏನಾಗಿದೆ ಅಂದರೆ ನಮಗೆ ಭಾರವನ್ನು ಕೊಡುತ್ತದೆ. ನಾವು ಪಾಪದಲ್ಲಿ ಇರದೆ ಮನ ತಿರುಗಿ ದೇವರ ಬಳಿ ಹೋಗುವಾಗ ದೇವರು ಅವುಗಳೆಲ್ಲಗಳಿಂದಲೂ ನಮ್ಮನ್ನು ಬಿಡಿಸುತ್ತಾನೆ. ಆಮೇನ್.